ನಮಸ್ಕಾರ ವೀಕ್ಷಕರೇ, ಬಿಕ್ಕೋಡಿನ ಕ್ಯಾಂಪಿಗೆ ಒಟ್ಟು ಆರು ಆನೆಗಳು ಬಂದಿವೆ. ಆನೆಗಳನ್ನು ಓಡಿಸುವ ಕಾರ್ಯಾಚರಣೆಗೆ ಈ ಆನೆಗಳು ಬಂದಿವೆ. ಯಾವ ಯಾವ ಆನೆಗಳು ಬಂದಿವೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ಇವಾಗ ನೋಡುತ್ತಿರುವ ಆನೆಯ ಹೆಸರು kanjan ಆನೆ. ಇದು ಇದೇ ಮೊದಲ ಬಾರಿಗೆ ಬಿಕ್ಕೋಡಿನ ಕ್ಯಾಂಪಿಗೆ ಬಂದಿದ್ದಾನೆ. ಆನೆಗಳನ್ನು ಓಡಿಸುವ ಕಾರ್ಯಾಚರಣೆಗೆ kanjan ಆನೆ ಬಂದಿದ್ದಾನೆ. ನೀವು ಇವಾಗ ನೋಡುತ್ತಿರುವ ಆನೆ ಶ್ರೀರಾಮ ಆನೆ. ದುಬಾರೆಯಿಂದ ಶ್ರೀರಾಮನು ಬಂದಿದ್ದಾನೆ. ಶ್ರೀರಾಮ ಆನೆಯು ಕೂಡ ಇದೇ ಮೊದಲನೇ ಬಾರಿಗೆ ಬಿಕ್ಕೋಡಿನ ಕ್ಯಾಂಪಿಗೆ ಆನೆಗಳನ್ನು ಓಡಿಸುವ ಕಾರ್ಯಾಚರಣೆಗೆ ಬಂದಿದ್ದಾನೆ. ಈಗ ನೀವು ನೋಡ್ತಿರುವ ಆನೆ ಹೆಸರು ekalavya. ಈ ಆನೆಯು ಕೂಡ ಇದೇ ಮೊದಲನೇ ಬಾರಿಗೆ ಬಿಕ್ಕೋಡಿನ ಕ್ಯಾಂಪಿಗೆ ಆನೆ ಓಡಿಸುವ ಕಾರ್ಯಾಚರಣೆಗೆ ಬಂದಿದ್ದಾನೆ. ಜನ ಇರುವ ಕಾರಣ ಈ ಆನೆಯನ್ನು ದೂರ ಕಟ್ಟಿ ಹಾಕಿದ್ದಾರೆ. ಈಗ ನೀವು ನೋಡುತ್ತಿರುವ ಆನೆ ಹೆಸರು lakshmana. ಈ ಆನೆಯು ಕೂಡ ಇದೇ ಮೊದಲನೇ ಬಾರಿಗೆ ಬಿಕ್ಕೋಡಿನ ಕ್ಯಾಂಪಿಗೆ ಆನೆ ಓಡಿಸುವ ಕಾರ್ಯಾಚರಣೆಗೆ ಬಂದಿದ್ದಾನೆ. ತುಂಬಾ ಜನ ಇರುವ ಕಾರಣ ಆನೆಗಳನ್ನು ದೂರ ದೂರ ಕಟ್ಟಾಕಿದ್ದಾರೆ. ತುಂಬಾ ಜನ ಬರ್ತಿರುವ ಕಾರಣ ಆನೆಗಳನ್ನು ದೂರದಲ್ಲಿ ಕಟ್ಟಾಕಿದ್ದಾರೆ. ಇನ್ನು ನಿಮಗೆ ಗೊತ್ತಿರುವಂತಹ ಮತ್ತಿಗೋಡಿಂದ ಕೂಡ ಭೀಮನನ್ನು ಕರೆತಂದಿದ್ದಾರೆ. ಕರ್ನಾಟಕದ ಭೀಮಾ ಎಂದೇ ಕರೆಯುತ್ತಾರೆ. ಈ ಆನೆಯನ್ನು ಒಳಗಡೆ ಕಟ್ಟಿ ಹಾಕಿದ್ದಾರೆ. ತುಂಬಾ ಜನ ಬರ್ತಿರುವ ಕಾರಣ ಭೀಮಾ ಆನೆಯನ್ನು ಒಳಗಡೆ ಕಟ್ಟಿ ಹಾಕಿದ್ದಾರೆ. ಮುಂದಿನ ವಿಡಿಯೋಗಳಲ್ಲಿ ಭೀಮನನ್ನು ನಾನು ನಿಮ್ಗೆ ತೋರಿಸ್ತೇನೆ. ಭೀಮಾ ಆನೆ ಮುಂಚೆನೂ ಕೂಡ ಬಂದಿತ್ತು. ಈಗ ಆನೆ ಓಡಿಸುವ ಕಾರ್ಯಾಚರಣೆಗೆ ಭೀಮಾ ಆನೆಯನ್ನು ಕೂಡ ಕರೆತಂದಿದ್ದಾರೆ. ದುಬಾರೆಯಿಂದ ಶ್ರೀರಾಮನು ಬಂದಿದ್ದಾನೆ. ಈಗ ನೀವು ನೋಡುತ್ತಿರುವುದು ಶ್ರೀರಾಮ ಆನೆ. ಇದು ಆನೆ ಓಡಿಸುವ ಕಾರ್ಯಾಚರಣೆಗೆ ಶ್ರೀರಾಮ ಆನೆಯು ಬಂದಿದ್ದಾನೆ. ಈಗ ನೀವು ನೋಡುತ್ತಿರುವ ಆನೆ eshwara ಆನೆ. ಆರಂಗಿ ಕ್ಯಾಂಪಿನಿಂದ eshwara ಆನೆ ಬಂದಿದ್ದಾನೆ. ಇದೇ ಮೊದಲ ಬಾರಿಗೆ ಬಿಕ್ಕೋಡಿನ ಕ್ಯಾಂಪಿಗೆ ಆನೆ ಓಡಿಸುವ ಕಾರ್ಯಾಚರಣೆಗೆ ಬಂದಿರುವುದು. ಒಟ್ಟು ಆರು ಆನೆಗಳು ಬಂದಿವೆ.
ಬೀಟಮ್ಮ ಮತ್ತು ಭುವನೇಶ್ವರಿ ಗುಂಪಿನ ಕಾಡಾನೆಗಳನ್ನು ಓಡಿಸುವ ಕಾರ್ಯಾಚರಣೆಗೆ ಶ್ರೀರಾಮ, kanjan, eshwara, ಭೀಮಾ, ekalavya, lakshmana ಆನೆಗಳು ಬಂದಿದ್ದಾವೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.